ನಮಸ್ಕಾರ ಗೆಳೆಯರೆ, ವಿಜಯ್ ದೇವರಕೊಂಡ ಅಂತವರು ಪ್ರತಿಯೊಬ್ಬರ ಜೀವನದಲ್ಲಿ ಸಿಗಬೇಕು ಎಂಬುದು ನನ್ನ ಭಾವನೆ. ಅವರು ಒಂದು ವರ ಎಂದು Rashmika mandanna ಅವರು ಹೇಳಿದ್ದೇಕೆ ಗೊತ್ತಾ? The girl friend ಚಿತ್ರದ ಯಶಸ್ಸಿನ ಸಂಭ್ರಮಾಚರಣೆಯಲ್ಲಿ Rashmika mandanna ಪ್ರತಿಯೊಬ್ಬರ ಜೀವನದಲ್ಲಿ vijay devarkonda ಅಂತವರು ಹೇಗೆ ಮತ್ತು ಏಕೆ ಇರಬೇಕು ಎಂಬುದರ ಕುರಿತು ಮಾತನಾಡಿದ್ದಾರೆ. Rashmika mandanna ನಟನೆಯ the girl friend ಚಿತ್ರದ ಸಕ್ಸಸ್ ಈವೆಂಟ್ ಹೈದರಾಬಾದ್ನಲ್ಲಿ ನಿನ್ನೆ ಸಾಯಂಕಾಲ ನಡೆಯಿತು. ಇದಕ್ಕೆ vijay devarkonda ಅತಿಥಿಯಾಗಿ ಬಂದಿದ್ದರು. ಈ ವೇಳೆ ರಶ್ಮಿಕಾ ಭಾವುಕರಾಗಿದ್ದರು. vijay devarkonda ಬಗ್ಗೆ ಮಾತನಾಡಿದ ರಶ್ಮಿಕಾ, ನಮ್ಮ ಜೀವನದಲ್ಲಿ ಅವರಂಥ ವ್ಯಕ್ತಿ ಇರುವುದು ಒಂದು ವರ. ವಿಜಯ್ ಮೊದಲಿನಿಂದಲೂ ನನ್ನನ್ನು ಪ್ರೋತ್ಸಾಹಿಸುತ್ತಿದ್ದಾರೆ. ಈ ಸಿನಿಮಾದ ಜರ್ನಿಯಲ್ಲೂ ಜೊತೆಗಿದ್ದರು ಎಂದಾಗ ಪ್ರೇಕ್ಷಕರಿಂದ ಮೆಚ್ಚುಗೆಯ ಪ್ರೋತ್ಸಾಹದ ಕರುತಾಡನ ಕೇಳಿಬಂತು. The girl friend ಚಿತ್ರದ ಯಶಸ್ಸಿನ ಸಂಭ್ರಮಾಚರಣೆಯಲ್ಲಿ Rashmika mandanna ಪ್ರತಿಯೊಬ್ಬರ ಜೀವನದಲ್ಲಿ vijay devarkonda ಅಂತವರು ಇರಬೇಕು ಎಂಬುದು ಕುರಿತು ಮಾತನಾಡಿದರು. ಚಿತ್ರದಲ್ಲಿ vijay devarkonda ಅವರ ಪಾಲ್ಗೊಳ್ಳುವಿಕೆಯನ್ನು ಅವರು ಸಾರ್ವಜನಿಕವಾಗಿ ಒಪ್ಪಿಕೊಂಡರು. ಚಿತ್ರದ ಪ್ರಯಾಣವುದ್ದಕ್ಕೂ ಅವರು ನೀಡಿದ ಬೆಂಬಲಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ರಶ್ಮಿಕಾ ತನ್ನ ಭಾಷಣದ ಸಮಯದಲ್ಲಿ ವಿಜಯ್ ಅವರನ್ನು ನೇರವಾಗಿ ಉದ್ದೇಶಿಸಿ, ವಿಜು, ನೀವು ಆರಂಭದಿಂದಲೂ ಈ ಚಿತ್ರದ ಭಾಗವಾಗಿದ್ದೀರಿ. ನೀವು ಚಿತ್ರದ ಯಶಸ್ಸಿನ ಭಾಗವಾಗಿದ್ದೀರಿ. ನೀವು ವೈಯಕ್ತಿಕವಾಗಿ ಈ ಇಡೀ ಪ್ರಯಾಣದ ಭಾಗವಾಗಿದ್ದೀರಿ ಎಂದರು. vijay devarkonda ಜೊತೆಗೆ ನಿಶ್ಚಿತಾರ್ಥ ಮತ್ತು ಫೆಬ್ರವರಿಯಲ್ಲಿ ವಿವಾಹದ ವದಂತಿಗಳ ನಡುವೆ ಇಬ್ಬರೂ ಒಟ್ಟಿಗೆ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದರಿಂದ ಈ ಕಾರ್ಯಕ್ರಮ ಗಮನ ಸೆಳೆಯಿತು. ಈ ಕತೆ ಕೇಳಿದ ತಕ್ಷಣ ಮಾಡಬೇಕು ಅನಿಸಿತು. ಯಾಕಂದ್ರೆ ಪಾತ್ರದ ಜೀವನದ ಕೆಲವು ಘಟನೆಗಳು ನನಗೂ ಎದುರಾಗಿದ್ದವು. ಪ್ರೇಕ್ಷಕರು ಈ ಚಿತ್ರವನ್ನು ಇಷ್ಟಪಡುತ್ತಿರುವುದೇ ನನಗೆ ಸಿಕ್ಕ ದೊಡ್ಡ ಪ್ರಶಸ್ತಿ ಎಂದು ರಶ್ಮಿಕಾ ಹೇಳಿದರು. ಈ ಸಿನಿಮಾ ನೋಡಿದಾಗ ನನಗೆ ತುಂಬಾ ಬೇಜಾರಾಯಿತು. ನಮ್ಮ ಸಂಗಾತಿಯನ್ನು ಕಂಟ್ರೋಲ್ ಮಾಡಬಾರದು, ಅವರ ಕನಸುಗಳಿಗೆ ರಕ್ಷಣೆಯಾಗಿರಬೇಕು, ಜೀವನ ತುಂಬಾ ಸರಳವಾಗಿ ಖುಷಿಯಾಗಿರಬೇಕು ಎಂದು vijay devarkonda ಹೇಳಿದರು. ರಶ್ಮಿಕಾ ಬಗ್ಗೆ ಮಾತನಾಡಿದ ವಿಜಯ್, ಗೀತಾ ಗೋವಿಂದಂನಿಂದ ಆಕೆಯ ಜರ್ನಿ ನೋಡುತ್ತಿದ್ದೇನೆ. ಹೆಮ್ಮೆ ಇದೆ. ಯಾರು ಏನೇ ಆದರೂ ತಲೆಕೆಡಿಸಿಕೊಳ್ಳದೆ ಬೆಳೆಯುತ್ತಿದ್ದಾಳೆ. The girl friend ಚಿತ್ರದ ಸಕ್ಸಸ್ ಇವೆಂಟ್ ಆರಂಭದಲ್ಲಿ vijay devarkonda Rashmika ಕೈಗೆ ಕಿಸ್ ಮಾಡಿದ್ದು, ಇಬ್ಬರೂ ವೇದಿಕೆಯಲ್ಲಿ ಇವ ಒಬ್ಬರಿಗೊಬ್ಬರು ಸಪೋರ್ಟ್ ಮಾಡುತ್ತಾ ಮಾತನಾಡಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.